ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ನಮ್ಮ ವಿಜಯ್ ಆ್ಯಂಡ್ ವಿಹಾನ್ ದೋಟಿ ಬಾಯ್ಸ್ ತಂಡದವರಿಂದ ಮದ್ದು ಸಿಂಪಡಣೆಯನ್ನು ನೋಡೋಣ. ನಾವು ಸಿದ್ದಾಪುರ, ಶಿರಸಿ, ಯಲ್ಲಾಪುರ ಹಾಗೂ ಸಾಗರ ತಾಲೂಕುಗಳಲ್ಲಿ ಮದ್ದು ಸಿಂಪಡಣೆಯನ್ನು ಮಾಡ್ತೀವಿ, ಮಾಡ್ತಾನೂ ಇದ್ದೀವಿ. ನಮ್ಮದು ಸಿದ್ದಾಪುರ ತಾಲೂಕಿನಲ್ಲೇ ಸ್ವಲ್ಪ ಜಾಸ್ತಿ ಮದ್ದು ಸಿಂಪಡಣೆಗೆ ಹೋಗ್ತೀವಿ. ಆದರೂ ಫ್ರೀ ಇದ್ದವಾಗ ಹೋಗಿ ಸಿಂಪಡಣೆ ಮಾಡಿಕೊಟ್ಟು ಬರ್ತೀವಿ, ರೈತರಿಗೆ ಬೆಳೆಗಳನ್ನು ಉಳಿಸಿಕೊಟ್ಟು ಬರ್ತೀವಿ. ನಮ್ಮಲ್ಲಿ ಮಳೆಗಾಲ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಓಡಾಡಲಿಕ್ಕೆ ರಸ್ತೆಗಳು ಎಲ್ಲ ಸರಿಯಾಗಿರೋದಿಲ್ಲ. ಆದರೂ ರೋಡ್ಗಳಿಂದ ಭಾಳಷ್ಟು ದೂರ ಎಲ್ಲ ಸಲಕರಣೆಗಳನ್ನು ಹೊತ್ಕೊಂಡು ಹೋಗಬೇಕು. ಅದನ್ನಾದರೂ ಎಲ್ಲ ಹೊತ್ಕೊಂಡು ಹೋಗಿ ಎಲ್ಲ ಮಾಡಿ ಮಾಡ್ತೀವಿ. ನಮ್ಮ ಟೀಮ್ನಲ್ಲಿ ಐದು ಜನ ಇದ್ದೀವಿ. ನಾಲ್ಕು ಜನ ಔಷಧಿಯನ್ನು ಸಿಂಪಡಣೆ ಮಾಡ್ತೀವಿ ದೋಟಿಯಲ್ಲಿ. ಒಬ್ಬರು ಹೆಲ್ಪರ್ ಇರ್ತಾರೆ, ಪೈಪ್ಗಳನ್ನ ಎಳೆದು ಕೊಡೋದು, ಆಮೇಲೆ ಅವರಿಗೆ ಏನು ತೋಟದವರಿಗೆ ಔಷಧಿಗಳನ್ನು ತಯಾರು ಮಾಡಿಕೊಡ್ಲಿಕ್ಕೆ ಎಲ್ಲ ಒಬ್ಬರು ಹೆಲ್ಪರ್ ಬೇಕಾಗ್ತದೆ, ಒಬ್ಬರು ಹೆಲ್ಪರ್ ಇರ್ತಾರೆ. ಬನ್ನಿ ಔಷಧಿಯನ್ನು ಸಿಂಪಡಣೆ ಮಾಡಲಿಕ್ಕೆ ಏನೇನು ತಯಾರಿಯನ್ನು ಮಾಡಿಕೊಳ್ಬೇಕು ನೋಡೋಣ. ಮದ್ದು ರೆಡಿಯಾಗಿದೆ. ಹಾಗೆ ಪೈಪ್ಗಳನ್ನು ಪಂಪಿಗೆ ಹಾಗೂ ದೋಟಿಗೆ ಜೋಡಣೆ ಮಾಡಲಿಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ನಮ್ಮದು ನಾಲ್ಕು ಸೆಟ್ಗಳು ಇರೋದ್ರಿಂದ ಪೈಪ್ಗಳನ್ನು ಎಳೆಯೋದು, ಆಮೇಲೆ ಕೂಡಿಸೋದು, ಇದಕ್ಕೆಲ್ಲ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗ್ತದೆ. ಪೈಪನ್ನು ದೋಟಿಯ ಕನೆಕ್ಟರ್ಗೆ ಕೂಡಿಸ್ಕೊಳ್ಬೇಕು. ನಾವು ಮದ್ದು ಹೊಡಿಲಿಕ್ಕೆ ಹೋಂಡಾ ಜಿ ಎಕ್ಸ್ ಏಯ್ಟಿ ಅನ್ನೋ ಮಷಿನ್ನನ್ನು ಬಳಸ್ತೇವೆ. ಈಗ ಯಾವ ರೀತಿಯಲ್ಲಿ ಮದ್ದು ಸಿಂಪಡಣೆ ಮಾಡೋದು ಅನ್ನೋದನ್ನು ನೋಡೋಣ. ನಾವು ಮದ್ದನ್ನು ಹೊಡಿಲಿಕ್ಕೆ ಬಾಲಸುಬ್ರಹ್ಮಣ್ಯಂ ಅವರ ಹೈಟೆಕ್ ದೋಟಿಗಳನ್ನು ಬಳಸ್ತಾ ಇದ್ದೇವೆ. ಅವರ ನಾಲ್ಕು ರೀತಿಯ ದೋಟಿಗಳು ನಮ್ಮ ಹತ್ರ ಇದೆ. ನಾವು ಮೇಂಟೆನೆನ್ಸ್ ದೃಷ್ಟಿಯಿಂದ ಹೋಂಡಾ ಮಷಿನ್ಗಳನ್ನೇ ಜಾಸ್ತಿ ಬಳಸ್ತೇವೆ. ಅಂದರೆ ಹೋಂಡಾ ಮಷಿನ್ಗಳು ಮೇಂಟೆನೆನ್ಸ್ ಈಸಿ, ರಿಪೇರಿಗಳು ಕಡಿಮೆ ಇರ್ತದೆ. ಹಾಗಾಗಿ ಬಹಳ ಅನುಕೂಲ ಆಗ್ತಾಯಿದೆ ಆ ಮಷಿನ್ಗಳಿಂದ. ನಮ್ಮ ಟೀಮ್ನ ಹುಡುಗರನ್ನು ಪರಿಚಯ ಮಾಡ್ಕೊಳ್ಳೋಣ.
ಇವನು ಚಂದ್ರು ಚಂದ್ರಶೇಖರ ಅಂತ. ಇವನು ಮೂರು ವರ್ಷದಿಂದ ನಮ್ಮ ಹತ್ರ ಕೆಲಸ ಮಾಡ್ತಾ ಇದ್ದಾನೆ. ಇವನು ಹರೀಶ ಅಂತ. ಇವನು ಕೂಡ ಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾನೆ. ಮೂಲತಃ ಇವನು ಬಯಲುಸೀಮೆಯವನಾದರೂ ಮಲೆನಾಡು ಭಾಗದಲ್ಲಿ ಎಲ್ಲ ಕೆಲಸಗಳನ್ನು ಕಲ್ತ್ಕೊಂಡಿದ್ದಾನೆ. ನಾವು ಅಡಿಕೆ ಒಂದೇ ಅಲ್ಲದೆ ಕಾಳುಮೆಣಸು ಹಾಗೂ ಇನ್ನಿತರ ಬೆಳೆಗಳಿಗೆಲ್ಲ ಈ ದೋಟಿ ಮುಖಾಂತರ ಔಷಧಿಗಳನ್ನು ಸಿಂಪಡಣೆ ಮಾಡಿಕೊಡ್ತೀವಿ. ಹಾಗೆ ನಮ್ಮ ತೋಟಗಳಲ್ಲೂ ಅದನ್ನು ಮಾಡಿಕೊಡ್ತೀವಿ. ಕಾಳು ಮೆಣಸಿಗೆ ಸಹ ಈಗ ಮಳೆಗಾಲದಲ್ಲಿ ಕೊಳೆ ರೋಗ ಇರೋದ್ರಿಂದ ಅದಕ್ಕೂ ಒಂದು ಪ್ರಮಾಣದಲ್ಲಿ ನಾವು ಸ್ಪ್ರೇಗಳನ್ನು ಮಾಡ್ತಾ ಅಡಿಕೆ ಕೊನೆಗಳಿಗೆ ಸ್ಪ್ರೇಗಳನ್ನು ಮಾಡ್ತಾ ಹೋಗ್ತೀವಿ. ಈ ಎಲೆ ಚುಕ್ಕೆ ರೋಗ ಇರೋದ್ರಿಂದ ಅಡಿಕೆ ಹೆಡೆಗಳಿಗೂ ಸಹ ನಾವು ಔಷಧಿಯನ್ನು ಸಿಂಪಡಣೆ ಮಾಡಿಕೊಂಡು ಹೋಗಬೇಕಾಗಿದೆ. ಹಾಗೆ ಇನ್ನೂ ಎರಡು ಜನ ಹುಡುಗರನ್ನ ನಮ್ಮ ಟೀಮ್ನವ್ರನ್ನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಈಗ. ಇವನು ದಿನೇಶ ಅಂತ, ಈ ವರ್ಷದಿಂದ ಕೆಲಸಕ್ಕೆ ಬರ್ತಾ ಇದ್ದಾನೆ. ಇವನು ಹೊಸಬ, ಎಕ್ಸ್ಪೀರಿಯನ್ಸ್ ಇದೆ ನಮ್ಮ ಜೊತೆ, ಇದು ಮೊದಲನೇ ವರ್ಷ. ಇವನು ಒಬ್ಬ ಅನುಭವಿ ಹೌದು. ಇವನು ರಮೇಶ ಅಂತ. ಇವನು ನಾಲ್ಕು ವರ್ಷದಿಂದ ನಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದಾನೆ. ಹಾಗೆ ನಾವು ಔಷಧಿಯನ್ನು ಸಿಂಪಡಣೆ ಮಾಡೋದು ಅಡಿಕೆ ಕೊನೆ ಪೂರ್ತಿ ಪ್ರಮಾಣದಲ್ಲಿ ನೆನಿಬೇಕು. ಮದ್ದು ಏನು ನಾವು ಕೊನೆಗೆ ಹೊಡಿತೀವಿ ಅದು ಫುಲ್ಲು ನೆನೆದು ಒಂದು ಒಂದು ನಾಲ್ಕು ಹನಿ, ಒಂದು ಹತ್ತು ಹನಿ ಆದರೂ ಕೆಳಗಡೆ ಬೀಳಬೇಕು, ಅಷ್ಟು ಪ್ರಮಾಣದಲ್ಲಿ ನೆನೆಸಬೇಕು ಅಡಿಕೆ ಕೊನೆಯನ್ನು. ನಮ್ಮ ನಮ್ಮಲ್ಲಿ ಮಳೆಗಾಲ ಜಾಸ್ತಿ ಇರೋದ್ರಿಂದ ಆ ರೀತಿಯಾಗಿ ಮದ್ದನ್ನು ಹೊಡಿಬೇಕು. ಕೊಳೆಯ ಪ್ರಮಾಣ ಕಡಿಮೆ ಇರ್ತದೆ ಅವಾಗ. ಇಲ್ಲ ಅಂದರೆ ಒಂದು ಕಡೆನಾದರೂ ಸ್ವಲ್ಪ ತಾಗಿಲ್ಲ ಅಂದರೆ, ಔಷಧಿ ತಾಗಿಲ್ಲ ಕೊನೆಗೆ ಅಂದರೆ ಅದರಲ್ಲಿ ಅಲ್ಲೇ ಕೊಳೆ ಬರುವ ಸಾಧ್ಯತೆ ಜಾಸ್ತಿ ಇರ್ತದೆ. ಹಾಗಾಗಿ ಒಂದು ಕೊನೆಗೆ ಔಷಧಿ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆ ಕೊನೆ ಪೂರ್ತಿ ಪೂರ್ತಿಯಾಗಿ ಒದ್ದೆ ಆಗಿದೆಯೋ ಇಲ್ಲೋ ಅಂತ ಕನ್ಫರ್ಮ್ ಮಾಡಿಕೊಂಡು ಇನ್ನೊಂದು ಕೊನೆಗೆ ಔಷಧಿಯನ್ನು ಹೊಡಿಬೇಕು. ಮಳೆ ಮೋಡದ ವಾತಾವರಣ ಜಾಸ್ತಿ ಇರೋದ್ರಿಂದ ಔಷಧಿ ಸಿಂಪಡಣೆ ಮಾಡೋದು ಎತ್ತರದ ಮರದಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ. ಆದಷ್ಟು ಪ್ರಯತ್ನ ಮಾಡಿ ತೋರಿಸಿದ್ದೀವಿ. ಕಪ್ಪು ವಾತಾವರಣ ಇರೋದ್ರಿಂದ ಸಣ್ಣ ಸಣ್ಣ ಮರಗಳಿಗೆ ಸರಿಯಾಗಿ ಕಾಣಿಸ್ತದೆ. ನಮಗೆ ಈ ವಿಡಿಯೋದಲ್ಲಿ ಮೊಬೈಲ್ ಆದ್ದರಿಂದ ಫುಲ್ಲು ಜೂಮ್ ಮಾಡಿ ಮಾಡಲಿಕ್ಕೆ ಅವಕಾಶ ಇಲ್ಲ.
ನಮ್ಮ ತೋಟದಲ್ಲಿ ಆಲ್ಮೋಸ್ಟ್ ಸುಮಾರು ಮದ್ದು ಹೊಡೆದು ಮುಗೀತು, ಮುಗೀತಾ ಬಂತು. ನಾವು ಈ ಕೃಷಿ ಸಲಕರಣೆಗಳನ್ನು ನಮ್ಮ ಸಿದ್ದಾಪುರದ ಸ್ವಸ್ತಿಕ್ ಟ್ರೇಡರ್ಸಲ್ಲಿ ತಗೊಳ್ತೀವಿ. ಭಾಳ ಚೆನ್ನಾಗಿ ಬರ್ತವೆ, ಕಂಪನಿ ಮಟೀರಿಯಲ್ಸ್ಗಳನ್ನೇ ಕೊಡ್ತಾರೆ ಅವರು. ಅವ್ರ ಬಗ್ಗೆ ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ಹಾಗೆ ನಾವು ಇನ್ನು ಮುಂದೆ ಇದೇ ರೀತಿ ಹೊಸ ಹೊಸ ವೀಡಿಯೋಗಳೊಂದಿಗೆ ಬರ್ತಾ ಇರ್ತೀವಿ. ಹೀಗೆ ನಮ್ಮನ್ನು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಬೇಕಾಗಿ ಈ ಮೂಲಕ ನಿಮ್ಮ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಹೀಗೆ ಮಲೆನಾಡು ವೀಡಿಯೋಗಳನ್ನು ಇನ್ನಷ್ಟು ಹಾಕಲಿಕ್ಕೆ ನಮಗೂ ಉತ್ಸಾಹ ಬರ್ತದೆ. ನೀವು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡೋದ್ರಿಂದ ನಮಗೂ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಹಾಕಲಿಕ್ಕೆ ಅನುಕೂಲ ಆಗ್ತದೆ. ದಯವಿಟ್ಟು ಪ್ರೋತ್ಸಾಹಿಸಿ.